ಎಲ್ರಿಗೂ ನಮಸ್ಕಾರ ಟೈಮ್ ಮೂರು ಗಂಟೆ ಕೊಟ್ಟಿದ್ರು ಎಲ್ಲ ಕಡೆನೂ ಮಳೆ ಬಂದಾಗ ಲೇಟ್ ಆಯಿತು ಸ್ವಲ್ಪ ಲೇಟ್ ಆದಕ್ಕೆ ಎಲ್ಲ ಸುಮಿಸಬೇಕು ಎಷ್ಟೇ ಲೇಟ್ ಆದ್ರೂ ನೀವು ನೀವೆಲ್ಲರೂ ವೆಯ್ಟ್ ಮಾಡಿ ಈ ಪೂಜೆ ಕಾರ್ಯಕ್ರಮ ಕಟ್ಟಡ ಉಪ್ಪರಲ್ಲಿ ನೂತನ ಕಟ್ಟಡ ಉತ್ಪಾದನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮುಂಜನವ್ರೆ ಅದೇ ರೀತಿ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು ಮತ್ತು ಹಾಲ್ ನಿರ್ದೇಶಕರಾದ ನಾಗರಾಜ್ ನಾಗರಾಜುನವ್ರೆ ಅದೇ ರೀತಿ ಮಾಜಿ ಅಧ್ಯಕ್ಷ ಮಾಜಿ ಸದಸ್ಯರಾದ ಶಾಮೇಗೌಡವ್ರೆ ಮತ್ತು ಡಾಕ್ಟರ್ ಪ್ರಕಾಶ್ ಅವರೇ ಡಕನ್ ಶ್ರೀನನ್ ಅವರೇ ನಮ್ಮ ಪಕ್ಷದ ಕಾರ್ಯದರ್ಶಿಯಾದ ರಘುಪತ್ ರೆಡ್ಡಿ ಅವರೇ ಅದೇ ರೀತಿ ಇಲ್ಲಿಲ್ಲ ಫಸ್ಟ್ ಅಲ್ಲಿ ಹೇಳ್ಬಿಡ್ಬೇಕು ಬೊಲ್ಲಲ್ಲಿ ಕೆಪಿ ಪ್ರಭಾಕರ್ ಅವರೇ ಶ್ರೀನಾಥ್ ಅವರೇ ಮುಷ್ಟೂರು ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧನ್ ಅವರೇ ಬ್ಯಾಟ್ನೂರು ಹಾಳು ಅಧ್ಯಕ್ಷ ಹಾಳು ಸಂಘದ ಅಧ್ಯಕ್ಷರಾದ ಸೀನವ್ರೆ ನಮ್ಮ ಅವರೇ ಸುಬ್ರಹ್ಮಣ್ಯ ಅವರೇ ಮುಷ್ಟೂರು ಪಂಚಾಯತಿ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರೇ ಸೋಮ ಸೋಮವ್ರೆ ಅವರೇ ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ ಅನ್ನ ತಮ್ಮನ ಅಕ್ಕ ಚೆಲ್ಲರು ಎಲ್ಲ ಸೇರಿ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲಾ ಆಗಮಿಸೋದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ಏನ್ ಇವತ್ತು ಇವತ್ತು ಒಂದು ಡೈರಿ ಒಂದು ಬಿಲ್ಡಿಂಗ್ ಅಂದ್ರೆ ಮೊದಲು ನೋಡ್ತಾ ಇದ್ವು ನಾವು ಚಾವಡಿಯಲ್ಲಿ ದೇವಸ್ಥಾನ ಹತ್ರ ಹಾಳು ಮಾಡ್ತಾ ಇದ್ವು ಇವತ್ತು ನಮ್ದೇ ಸ್ವಂತ ಒಂದು ಬಿಲ್ಡಿಂಗ್ ಇದೆ ಅಂದ್ರೆ ಅದು ನಮಗೆಲ್ಲ ಸಹಕಾರ ಮಾಡಿದವ್ರಿಗೆ ನಾವು ಎಲ್ಲರೂ ನಾವು ಇದು ತಿಳ್ಕೊಬೇಕಾಗುತ್ತೆ ಯಾಕಂದ್ರೆ ನಾವು ನೋಡ್ತಾ ಇದ್ದು ಈವತ್ತು ಈ ಊರಿಂದ ಹತ್ತು ಐದು ಕಿಲೋಮೀಟರ್ ಆರ್ ಕಿಲೋಮೀಟರ್ ಎತ್ಕೊಂಡು ಹೋಗಿ ಹಾಕಿ ಅಲ್ಲಿಂದ ಬಂದು ಹೋಗೋದು ಟೈಮ್ ಗೆ ಅಡ್ಜಸ್ಟ್ ಆಗ್ತಲ್ಲ ಇವಾಗ ಪ್ರತಿಯೊಂದು ಒಂದು ಊರಲ್ಲಿ ಡೈರಿ ಹಾಕ್ಬೇಕಂತ ನಮ್ಮ ಕಾಲೇಜ ನಾಗರಾಜನವರ ನೇತೃತ್ವದಲ್ಲಿ ಎಲ್ಲಾ ಊರಲ್ಲಿ ಡೈರಿ ಇರಬೇಕು ಬಿಲ್ಡಿಂಗ್ ಇರಬೇಕು ಸೊಂದರ ಬಿಲ್ಡಿಂಗ್ ಅಂತ ಇರಬೇಕು ಅಂತ ಹೇಳಿ ಅವರ ಒಂದು ಇದರಲ್ಲಿ ಚೆನ್ನಾಗಿ ನಡೀತದೆ ಹೊಸ ಬಿಲ್ಡಿಂಗ್ ನಮ್ಮ ನಾಗರಾಜನವರ ಅದ್ಭುತ ಜಾಸ್ತಿ ಆಗಿದೆ ಅದರಲ್ಲೇ ನಮ್ಮ ಮಂಜನ್ನ್ ಕೂಡ ಹೊಸದಾಗ್ ಬಿಲ್ಡಿಂಗ್ ಕಟ್ಟರೆ ನಾನು ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಕೂಡ ಹೇಳಿದ್ರು ಎರಡ್ ಲಕ್ಷ ಏಳ್ ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು ಎಲ್ಲ ಎಲ್ಲ ಕಡೆನೂ ಇನ್ನ ಬಿಲ್ಡಿಂಗ್ ಇಲ್ಲೋ ಅಲ್ಲೆಲ್ಲ ಎರಡ್ ಲಕ್ಷ ಕೊಡ್ತೀವಿ ನಮ್ಮ ನಮ್ಮ ನಾಗರಾಜನವರು ನಾಗರಾಜ್ ಶಾಸಕ ಜೊತೆಲಿ ಹೇಳಿದ್ರು ಎರಡ್ ಲಕ್ಷ ಕೊಡ್ತೀವಿ ಕಟ್ಕೊಳ್ರಿ ಅಂತ ನಾವ್ ಎಲ್ಲಿ ಬೇಕಾದ್ರೂ ಇನ್ನ ಅಲೆ ಅದು ಒಂದ್ ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಿದೆ ಅಲ್ಲಿ ತೊಳೆಬಿಟ್ಟು ಹೊಸ ಕಟ್ಕೊಡೋಣ ಯಾಕಂದ್ರೆ ದುಡ್ಡು ಬರ್ತಾ ಇದೇವ್ ಕಟ್ಟೋಣ ಇವಾಗ ನಗವಾದಲ್ಲಿ ಕಟ್ಟಿ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಆಗಿದೆ ಇನ್ನು ಹೊಸ ಬಿಲ್ಡಿಂಗ್ ಅಂತ ನಾವ್ ಅನ್ಕೊಂತ ಇದೀವಿ ಕಟ್ಟೋಣ ಇವತ್ತು ನಾವೆಲ್ಲರೂ ಸೇರಿ ಹಾಲ್ ಡೇರಿ ಅಂದ್ರೆ ನಮ್ಮ ಸ್ವಂತ ಊರಿನಲ್ಲಿ ದೇವಸ್ಥಾನ ತರ ದೇವಸ್ಥಾನ ಹೆಂಗ್ ನೋಡ್ಕೊಂತೀವೋ ನಾವು ಡೈರಿ ನಂಗೆ ನೋಡ್ಕೊಬೇಕು ನಾವು ನೋಡ್ಕೊಳ್ಳೋಷ್ಟು ನಮ್ಗ ಒಳ್ಳೇದಾಗತ್ತೆ ಎಲ್ರು ಊರಿನಲ್ಲಿ ಇವಾಗ ನಮ್ ನಮ್ಮ ಊರಿಗೆ ಒಂದು ಬಸ್ ಬರ್ ಬರ್ತಾ ಇರತ್ತೆ ಅಂದ್ರೆ ಅದ್ರ ಪ್ಯಾಸೆಂಜರ್ ಹೋಗ್ತಾ ಇರ್ಬೇಕು ಪ್ಯಾಸೆಂಜರ್ ಹೋಗಿಲ್ಲ ಅಂದ್ರೆ ಬಸ್ ನಿಲ್ಸ್ಬಿಡ್ತಾರೆ ಅದೇ ರೀತಿ ನಮ್ಮ ಡೈರಿ ನಡಿಬೇಕಂದ್ರೆ ಎಲ್ರು ಹಾಲ್ ಆಗ್ತಾ ಇರ್ಬೇಕು ಹಾಲ್ ಆಗ್ತಾ ಇದ್ರೆ ಡೈರಿ ಇಂಪ್ರೂವ್ಮೆಂಟ್ ಆಗುತ್ತೆ ಒಳ್ಳೆ ಒಂದು ನಮ್ಮ ತಾಲೂಕಲ್ಲಿ ನಮ್ಮ ಒಳ್ಳೆ ಹೆಸರು ಬರ ಉಪ್ರಲ್ಲಿ ಡೈರಿ ಅಂದ್ರೆ ಜಾಸ್ತಿ ಎಷ್ಟು ಕ್ಯಾನ್ ಆಗ್ತಾ ಎಷ್ಟು ಆಗ್ತಾ ಇದೆ ಅಂತ ಇರ್ಬೇಕು ಎಷ್ಟು ಕ್ಯಾನ್ ಆಗ್ತಾ ಇದ್ರೆ ಅಷ್ಟು ನಮ್ ಜನ್ಗ್ ಒಳ್ಳೇದಾಗತ್ತೆ ಜಾಸ್ತಿ ಹಾಲು ಬಂದ ಆ ಕ್ಯಾನೆಲ್ಲ ನಮ್ಗೆ ಒಳ್ಳೇದಾಗತ್ತೆ ನೀವೆಲ್ಲರೂ ಡೈ ಮಾಡಿ ಎಲ್ಲಾರು ನಮ್ಮ ರೈತ ಬಾಂಧವರು ಹಸುಗಳು ಇಟ್ಕೊಂಡು ಒಳ್ಳೆ ಹಾಲು ನಮ್ಮ ಮನೆಗೆ ಒಂದ್ ಹತ್ತು ಲೀಟ್ರ್ ಹಾಲು ಹಾಕುವ ಮುಖಾಂತರ ನಮ್ ಡೈರಿಯನ್ನ ಇನ್ನ ದೊಡ್ಡದಾಗಿ ಇನ್ನ ಜಾಗ ಇದೆಲ್ಲ ನಾವು ಕಾಡಿನಲ್ಲಿ ಕಟ್ಟಿದ ನೋಡು ಆ ತರ ಬಿಲ್ಡಿಂಗ್ ಕಟ್ಟಬೇಕು ನಮ್ಮ ಢಕ್ಕನ್ ಸೀನವ್ರು ಕಟ್ಟಿದ ನೋಡು ಆ ತರ ಬಿಲ್ಡಿಂಗ್ ಕಟ್ಟಬೇಕು ಅಲ್ಲಿ ನೋಡಿದ್ರೆ ಹೆಂಗಿದೆ ಅಂದ್ರೆ ದೊಡ್ಡ ಒಂದು ಕಲ್ಯಾಣ ಮಂಟಪ ಇದೆ ಆ ತರ ನಾವು ನೆಕ್ಸ್ಟ್ ಬರೋಲ್ಲಿ ನಮ್ಮ ನಾಗರಾಜನವರು ಸದಸ್ಯ ಡೈರೆಕ್ಟರ್ ಇದ್ದಾರೆ ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಡೈರೆಕ್ಟ್ ಆಗ್ತಾರೆ ನಮ್ಮ ಜೊತೆಯಲ್ಲಿ ಇರ್ತಾರೆ ಬರೋ ಸ್ಕೀಮ್ ಗಳೆಲ್ಲ ತಂದು ಕೊಡ್ತಾರೆ ಸರ್ಕಾರದಿಂದ ಏನು ಸ್ಕೀಮ್ ಬರಬೇಕು ಎಲ್ಲ ತಂದು ಕೊಡ್ತಾರೆ ಯಾವ್ದಕ್ಕೂ ನಮ್ ಇರ್ತಾರೆ ಯಾವ್ದೇ ಕಾರ್ಯಕ್ರಮಕ್ಕೂ ನಮ್ ಇರ್ತಾರೆ ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ ನಮ್ ಶಾಸಕರು ಒಳ್ಳೆ ಜೊತೆ ನಮ್ ಇರ್ತಾರೆ ಒಳ್ಳೆ ಕೆಲಸಗಳು ಮಾಡ್ತಾರೆ ಇವಾಗ ನಾವ್ ನಾವ್ ಕೋಲಾರ ಕೋಲಾರದಿಂದ ಡಿಲ್ಲಿವರೆಗೂ ನಮ್ದು ಒಂದು ಇದಾಗಿದೆ ಒಂದು ರಾಜಕೀಯ ಒಂದು ಒಳ್ಳೆ ಒಂದು ನಮ್ಗೆ ಇದಾಗಿದೆ ಎಲ್ಲಾ ಕಡೆನೂ ನಮ್ಗೆ ಒಳ್ಳೆ ಇದಾಗತ್ತೆ ನಮ್ಗೆ ಒಳ್ಳೆ ಒಂದು ಕೆಲಸಗಳಾಗತ್ತೆ ಈ ಕೆಲ್ಸಗಳಾಗ್ಬೇಕಂದ್ರೆ ನಮ್ಗೆ ಈ ಮುಖಂಡರು ನಾಯಕರು ನಾವ್ ಎಂ ಎಲ್ ಎಂ ಪಿ ನಮ್ಮ ಮಿನಿಸ್ಟರ್ ಇದ್ದಾರೆ ನಮ್ಗೆ ಏನೇ ಕೆಲಸಗಳಾದ್ರೂ ನಮ್ಗೆ ಆಗತ್ತೆ ಅಂತ ಹೇಳಿ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ